ಹೇಳಿ ಸರ್.
ಸರ್, ಇವತ್ತು ಬಾಗಿನ ಅರ್ಪಿಸಿದ್ರಿ.
ಬಾಗಿನ ಕಾರ್ಯಕ್ರಮ ಭಾಳ ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಿಗೆ ಒಂದು ಖುಷಿ ತರ್ತಕ್ಕಂಥ ವಿಚಾರ. ಇಡೀ ನಾಡಿನ ಜನತೆಗೆ ನಮ್ಮ ಕಬಿನಿ ಇಡೀ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ತುಂಬತಕ್ಕಂಥ ಡ್ಯಾಮ್ ಯಾವ್ದಾದ್ರು ಇದ್ದರೆ ನಮ್ಮ ಕಬಿನಿ. ಅದರಲ್ಲೂ ಕೂಡ ವಿಶೇಷವಾಗಿ ಅತಿ ಹೆಚ್ಚು ಬಾಗಿನ ಅರ್ಪಿಸ್ತಕ್ಕಂಥ ಯಾರು ಮುಖ್ಯಮಂತ್ರಿಗಳಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು. ಯಾಕಂದರೆ ಎರಡು ಸಾವಿರದ ಹದಿಮೂರಲ್ಲೂ ಕೂಡ ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ, ತಂದೆಯವರು ಶಾಸಕರಾದ ಸಂದರ್ಭದಲ್ಲಿ ನಾಲ್ಕರಿಂದ ಮೂರರಿಂದ ನಾಲ್ಕು ಬಾರಿ ಬಂದಿರತಕ್ಕಂಥದ್ದು. ನಾನು ಶಾಸಕರಾದ ಮೇಲೆ ಕೂಡ ಮೂರನೇ ಬಾರಿ ಬಂದಿರತಕ್ಕಂಥದ್ದು ಭಾಳ ವಿಶೇಷತೆ. ಅದರಲ್ಲೂ ಕೂಡ ವಿಶೇಷವಾಗಿ ಹೆಗ್ಗಡದೇವನಕೋಟೆ ತಾಲೂಕಂದರೆ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗೆ ಇಬ್ರಿಗೂ ಕೂಡ ಒಂದು ಪ್ರೀತಿ ನಮ್ಮ ತಾಲೂಕಿಗೆ ಕಂಡ್ರೆ, ಅದರಲ್ಲೂ ಕೂಡ ಡಿ ಸಿ ಎಂ ಸಾಹೇಬ್ರಿಗೆ ಯಾವಾಗ ಅವರು ಎರಡು ದಿನ ರೆಸ್ಟಿಗೆ ಬಂದರು ಆಗ ಕೋಟೆ ಬಗ್ಗೆ ಭಾಳಷ್ಟು ಹೆಮ್ಮೆಯಿಂದ ಮಾತಾಡಿರ್ತಕ್ಕಂಥ ವಿಚಾರ ನಾವೆಲ್ಲರೂ ಕೂಡ ನೋಡಿರ್ತಕ್ಕಂಥದ್ದು. ಇವತ್ತು ಬರೀ ಬಾಗಿನ ಒಂದೇ ಅಲ್ಲ, ನಮ್ಮ ಡ್ಯಾಮ್ ಸ್ಟ್ರೆಂತ್ ಡೌನ್ಗೆ ಮೂವತ್ತೆರಡು ಕೋಟಿ ರೂಪಾಯಿ ಶಂಕುಸ್ಥಾಪನೆಯನ್ನು ಮಾಡಿರೋದನ್ನ ಮಾಡಿದ್ದಾರೆ. ಜೊತೆಗೆ ಮುಳುಗಡೆ ಆದಂಥ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕುಟುಂಬಸ್ಥರಿಗೆ, ನಿರಾಶ್ರಿತರಿಗೆ ಅದನ್ನು ಶಿಫ್ಟ್ ಮಾಡಿದ್ದೀವಿ ನಾವು ಆಲ್ರೆಡಿ. ಅವ್ರಿಗೆ ಮನೆ ಕೊಟ್ಕೊಡ್ತಕ್ಕಂಥ ಒಂದು ಭರವಸೆ, ಮತ್ತು ಬೃಂದಾವನ್ ಗಾರ್ಡನ್ನು, ಜೊತೆಗೆ ಕಬಿನಿ ಉತ್ಸವ, ಮತ್ತು ನಾಲೆಗಳಿಗೆ ನೀರು ತುಂಬಿಸ್ತಕ್ಕಂಥ ಯೋಜನೆ ಸುಮಾರು ಎಂಬತ್ತೆಂಟು ಕೋಟಿದೊಂದು, ಮತ್ತು ಮುಳುಗಡೆ ಆದಂಥ ವಿಲೇಜ್ ಹೌಸ್ಗಳಿಗೆ ಏನೇನು ಅರ್ಧಂಬರ್ಧ ರಸ್ತೆಗಳು ಆಗಿದೆ, ಅರ್ಧಂಬರ್ಧ ರಸ್ತೆಗೂ ಕೂಡ ಸುಮಾರು ನೂರಿಪ್ಪತ್ತು ಕೋಟಿ ರೂಪಾಯಿ ಅನುದಾನವನ್ನು ಪ್ರಪೋಸಲ್ ನನಗೆ ಆಲ್ರೆಡಿ ಕೊಟ್ಟಿದ್ದೀನಿ. ಅದು ಕ್ಯಾಬಿನೆಟಲ್ಲಿ ಕೂಡ ಅಪ್ರೂವಲ್ ಆಗ್ತಕ್ಕಂಥ ಸಾಧ್ಯತೆ ಇದೆ. ಜೊತೆಗೆ ನಮ್ಮ ಜಂಗಲ್ ರೆಸಾರ್ಟಿಂದ ನಾವು ಏನು ವಾಟರ್ ಗೇಮ್ ಸ್ಪೋರ್ಟ್ಸ್ನ ಈಗ ಆಲ್ರೆಡಿ ಟೆಂಡರ್ ಕೋಟಿಂಗ್ ಮಾಡ್ತಾ ಇದ್ದೀವಿ, ಅದನ್ನು ಕೂಡ ಆಗ್ತಕ್ಕಂಥ ಸಾಧ್ಯತೆ ಇದೆ. ಅಂದರೆ ಉದ್ಯೋಗ ಅವಕಾಶಗಳು ಸಿಗಲಿ ಅನ್ನೋದು ಉದ್ದೇಶದಿಂದ ಈ ರೀತಿ ಹಲವಾರು ಯೋಜನೆಗಳನ್ನ ನಾವು ಹಾಕ್ಕೊಂಡು, ಯಾಕಂದರೆ ಮುಖ್ಯಮಂತ್ರಿಗಳು ಕರ್ ಕರೀತಕ್ಕಂಥ ಉದ್ದೇಶ ತಾಲೂಕು ಅಭಿವೃದ್ಧಿ ಆಗಬೇಕು, ರೈತರಿಗೆ ಅನುಕೂಲ ಆಗಬೇಕು, ಮತ್ತು ಪ್ರತಿ ವರ್ಷ ಇದೇ ರೀತಿ ತುಂಬಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಪೂಜೆಯನ್ನು ಮಾಡ್ತಕ್ಕಂಥದ್ದು ಸಾಂಪ್ರದಾಯಿಕ. ಅದರಿಂದ ಹಲವಾರು ಸರ್ಕಾರದ ಯೋಜನೆಗಳು ಮತ್ತು ಅಭಿವೃದ್ಧಿಗಳನ್ನ ಈ ಒಂದು ಮುಖ್ಯಮಂತ್ರಿಗಳು ಮಾಡಿಕೊಡ್ತಿದ್ದ ನಮ್ಮ ತಾಲೂಕಿಗೆ ಮಾಡಿಕೊಡ್ತಾರೆ ಹಂಡ್ರೆಡ್ ಪರ್ಸೆಂಟು. ಮುಂದಿನ ದಿನಗಳಲ್ಲಿ ವಿಶೇಷವಾಗಿ ಕಬಿನಿ ಉತ್ಸವ ಮಾಡಬೇಕು ಅಂತ ರಿಕ್ವೆಷನ್ ಮಾಡಿದ್ದೀನಿ. ಅದರಿಂದ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸರ್ ಒಪ್ಕೊಂಡಿದ್ದಾರೆ, ಮುಖ್ಯಮಂತ್ರಿಗಳು ಕೂಡ ಅದಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಿಕೊಡ್ತೀವಿ ಅಂತ ಹೇಳಿದರೆ ಆಗಸ್ಟ್ ತಿಂಗಳಲ್ಲಿ, ಯಾಕಂದರೆ ದಸರಾ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಒಂದು ಕಬಿನಿ ಉತ್ಸವ ಮಾಡಬೇಕಂತ ನನ್ನ ಆಸೆನೂ ಕಳೆದ ವರ್ಷವೂ ಕೂಡ ಇತ್ತು, ಈ ವರ್ಷವೂ ಕೂಡ ಇರ್ತಕ್ಕಂಥದ್ದು. ಇದನ್ನು ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ. ಇದಕ್ಕೆ ಹೆಚ್ಚಿನ ರೀತಿ, ಯಾಕಂದರೆ ಕಬಿನಿ ಉತ್ಸವ ಮಾಡಿದ ಸಂದರ್ಭದಲ್ಲಿ ಡ್ಯಾಮ್ಗೆ ಲೈಟಿಂಗ್ಸ್ ಇರ್ಬೋದು, ನಮ್ಮ ತಾಲೂಕಲ್ಲಿ ನೋಡ್ತಕ್ಕಂಥ ಪ್ರವಾಸಿಗರ ಕರಿತಕ್ಕಂಥ ಒಂದು ಅವಕಾಶಗಳಿರ್ಬೋದು, ಜೊತೆಗೆ ಹಿರಿಯರಿಗೆ ಸನ್ಮಾನ ಇರ್ಬೋದು, ಈ ಡ್ಯಾಮ್ಗೆ ಯಾರ್ಯಾರು ಸಹಕಾರ ಮಾಡಿದರು ಅವ್ರಿಗೆ ಸನ್ಮಾನ ಇರ್ಬೋದು, ನಮ್ಮ ತಾಲೂಕಿನ ಹಿರಿಯ ನಾಗರಿಕರಿಗೆ ಸನ್ಮಾನ, ವಿದ್ಯಾರ್ಥಿಗಳಿಗೆ ಸನ್ಮಾನ, ನಮ್ಮ ತಾಲೂಕಿಂದ ರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸೋರಿಗೆ ಸನ್ಮಾನ, ಮತ್ತು ನಮ್ಮ ತಾಲೂಕಿಂದ ಹಲವಾರು ಅಧಿಕಾರಿಗಳು ಆಗಿದ್ದಾರೆ ಅವ್ರಿಗೆ ಒಂದು ಸನ್ಮಾನ. ಈ ರೀತಿ ಎರಡು ದಿನಗಳ ಕಾರ್ಯಕ್ರಮವನ್ನು ಇಟ್ಕೊಂಡು ಒಂದು ಕಬಿನಿ ಉತ್ಸವ ಕಾರ್ಯಕ್ರಮವನ್ನು ಮಾಡಬೇಕಂತ ನನ್ನ ಆಸೆ ಕೂಡ ಇರ್ತಕ್ಕಂಥದ್ದು. ಅದರಿಂದ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಮಹದೇವಪ್ಪ ಸಾಹೇಬರು ಎಲ್ಲರೂ ಬಂದಿರ್ತಕ್ಕಂಥ ಖುಷಿ ತರ್ತಕ್ಕಂಥ ವಿಚಾರ. ಅದರಿಂದ ಮುಂದಿನ ದಿನಗಳಲ್ಲಿ ಇದು ಹೆಚ್ಚಿನ ರೀತಿ ಅಭಿವೃದ್ಧಿ ಆಗಬೇಕು, ಹೆಚ್ಚಿನ ರೀತಿ. ಯಾಕಂದರೆ ಈ ಡ್ಯಾಮ್ ತುಂಬಿದ್ರೇ ಅಪ್ ಟು ಬೆಂಗಳೂರಿಗೂ ಕುಡಿಯೋ ನೀರು ಅವಕಾಶ ಸಿಗೋದು, ಮೈಸೂರಿಗೂ ಅವಕಾಶ ಸಿಗೋದು, ನಂಜನಗೂಡು ಇರ್ಬೋದು, ನಮ್ಮ ಕೊಳ್ಳೇಗಾಲ ಇರ್ಬೋದು, ಟಿ ನರಸೀಪುರ ಇರ್ಬೋದು, ಹನೂರು ಇರ್ಬೋದು, ಕಾವೇರಿ ಸಮಸ್ಯೆ ಏನಾದ್ರು ಬಗೆ ಹರಿತದೆ ಅಂತಂದರೆ ನಮ್ಮ ಕಬಿನಿ ಡ್ಯಾಮ್ ತುಂಬಿದ್ರೆ ಮಾತ್ರ.
ಕಾವೇರಿ ಸಮಸ್ಯೆ ತೀರೋದು.
ಅದನ್ನು ನಮ್ಮ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸಾಹೇಬರು ಹೇಳಿರ್ತಕ್ಕಂಥದ್ದು. ಅದೇ ಮುಂದಿನ ದಿನಗಳಲ್ಲಿ ಈ ಒಂದು ಕಬಿನಿಗೆ ಏನೇನು ಕಾರ್ಯಕ್ರಮಗಳನ್ನ ರೂಪಿಸ್ಬೇಕು, ಈಗ ಆಲ್ರೆಡಿ ಡಿ ಪಿ ಆರ್ ನಾವು ರೆಡಿ ಮಾಡ್ತಾ ಇದ್ದೀವಿ ಬೃಂದಾವನ್ ಗಾರ್ಡನ್ಗೆ. ಇದಾದರೆ ಪ್ರವಾಸಿಗರು ಇನ್ನೂ ಹೆಚ್ಚಿನ ರೀತಿ ಬರ್ತಾರೆ ಮತ್ತು ಇಲ್ಲಿರ್ತಕ್ಕ.